ನಮ್ಮ ಸಣ್ಣ ರೈತರಿಗೆ ಟ್ರ್ಯಾಕ್ಟರ್ ಅದು ತೊಗೊಳಕ್ ಆಗೋದಿಲ್ರಿ, ಕಷ್ಟ ಆಗ್ತೈತ್ರಿ. ಸೊ ಇದು ನಮಗೆ ಕಮ್ಮಿ ರೇಟ್ದಾಗ ಫಸ್ಟ್ ಕ್ಲಾಸ್ ಕೆಲಸ ಆಗ್ತೈತ್ರಿ. ನಮ್ದು ಇದು ಶುಗರ್ ಕೇನ್ ಐತ್ರಿ ನಮ್ಮದು, ಇದು 3 ಎಕರೆ 18 ಗುಂಟ ಐತಿ ಸರ್.
ಹ್ಮ್ ಹ್ಮ್
ಸೊ ಈ ಸಣ್ಣ ಮಿಷಿನ್ದಾಗ ಪೂರ್ತಿ ಮೇಂಟೈನ್ ಮಾಡೋಣ ಅಂತ ನಾವು ಪ್ಲಾನ್ ಮಾಡೇವ್ರಿ. ಅಲ್ಲಿ ನಾವು ತರಕಾರಿ, ಟೊಮಾಟೊ ಆತ, ಕೊತ್ತಂಬರಿ ಅವೆಲ್ಲ, ನುಗ್ಗೆ ಗಿಡ ಅಂಥವೆಲ್ಲ ಹಚ್ಚಿ ಅವಕ್ಕೆಲ್ಲ ಅಗತ್ಯ ಅದು ಮಾಡಕ್ ಬೇಕಲ್ರಿ ಏನಾರ ಮಿಷಿನ್.
ಹಾಂ ಹ್ಮ್
ಸೊ ನಾವು ಇದನ್ನ ತೊಗೊಂಬಂದೇವ್ರಿ.
ಸೊ ಸರ್, ಈಗ ಈ ಮಷಿನ್ ಏನೋ ನೀವು ಹೊಡೆದ್ರಿ, ಸೊ ಹೊಸದಾಗಿ ಉಪಯೋಗಿಸಾಕತ್ತೀರಿ ಅಂತ ನೀವು ಹೇಳಿರಿ. ಸೊ ನಿಮಗೆ ಇನಿಷಿಯಲಿ ಯಾವ ರೀತಿಯಾದಂಥ ಕಷ್ಟಗಳು ಬಂದು ಮಷಿನ್ದಾಗ ಎಲ್ಲದೂ ಪರ್ಫೆಕ್ಟ್ ಆಯ್ತು, ನೆಗೆಟಿವಿಟಿ ಏನಾರ ಇತ್ತು?
ಏನ್ ಹೇಳೋದಂದ್ರ ರೈತರಿಗೆ ಆದಷ್ಟು ರೈತರ ಈಗ ಹಳೇದೆಲ್ಲ ಪಿಟೋಕರ್ನಲ್ ಬಿಟ್ಟು ಸ್ವಲ್ಪ ಲೇಟೆಸ್ಟ್ ಅಪ್ಡೇಟ್ ಆಗ್ಬೇಕಂತ ನಮ್ದೊಂದು ಒಪಿನಿಯನ್ ರೀ. ಅಂದ್ರೆ ಸಮಯಕ್ಕೆ ತಕ್ಕಂತೆ ಮನುಷ್ಯನೂ ಬದ್ಲಿ ಆಗ್ಬೇಕ್ರಿ.
ಸೊ ಇದಕ್ಕೆ ಈ ತಗೊಂಡ್ರ ರೈತಂಗ ಇನ್ಕಮ್ನು ಆಗ್ತಾ ಇದೆ ಸೈಡಿಗೆ.
ಇನ್ಕಮ್ ಸೈಡ್ ಏನ್ರಿ, ಫುಲ್ ಟೈಮ್ ಇನ್ಕಮ್ ಆಗ್ತೈತಿ.
ನಮಸ್ಕಾರ ರೈತ ಬಾಂಧವ್ರೆ, ನಾವಿವತ್ತು ನಿಮಗೋಸ್ಕರ ಈಗ ಒಂದು ಸ್ಪೆಷಲ್ ವಿಡಿಯೋ ತಂದೀವಿ. ಈಗ ಭಾಳಷ್ಟು ರೈತರು ನೀವು ನೋಡಿರ್ಬೋದು ಮತ್ತು ಉಪಯೋಗಿಸಿರ್ಬೋದು. ಈಗ power weeder ಅಂತ ಹೇಳಿ ಕಾನ್ಸೆಪ್ಟ್ ಏನೈತೆ ಅದು ಭಾಳಷ್ಟು ಟ್ರೆಂಡಿಂಗ್ದಾಗ ಐತೆ. ಸೊ ನೀವು ಬ್ಯಾಕ್ ವೀಡ್ರ್ ನೋಡಿರ್ಬೋದು, ಸೆಂಟ್ರ್ ವೀಡ್ರ್ ನೋಡಿರ್ಬೋದು. ಸೆಂಟ್ರ್ ವೀಡ್ರದ ಭಾಳಷ್ಟು ವೈಬ್ರೇಷನ್ ಸಮಸ್ಯೆ ಅಂತ ಹೇಳಿ ನೀವು ಭಾಳಷ್ಟು ಮಂದಿ ಅದಕ್ಕೆ ಬೈದಿರ್ಬೋದು. ಈಗ ಅದಕ್ಕಾಗಿ ನಿಮಗೋಸ್ಕರ ಒಂದು ಸ್ಪೆಷಲ್ ಮಷೀನನ್ನು ನಾವು ಇವತ್ತು ತೋರ್ಸಾಕಂತ ಹೇಳಿ ಇಲ್ಲಿ ಗೊಂದಳಿ ಅಂತ ಹೇಳಿ ಒಂದು ಗ್ರಾಮ, ಬೆಳಗಾವಿ ಜಿಲ್ಲೆದಾಗಿರೋಂಥ ಒಂದು ಗ್ರಾಮಕ್ಕಾಗಿ ಬಂದೀವಿ. ಇಲ್ಲಿ ಒಬ್ಬರು ರೈತರು KISSANCONNECT ಕಂಪನಿದ ಒಂದು ಫ್ರಂಟ್ ವೀಡರ್ ತೊಗೊಂಡಾರ. ಇದು ನೀವು 1.5 ಫೂಟಿಂದ ಹಿಡಿದು 2 ಫೂಟ್ ತನಕನೂ ಸಹಿತ ಈ ಮಷೀನನ್ನು ಉಪಯೋಗಿಸ್ಕೋಬಹುದು. ಕಬ್ಬಿನಾಗಂತೂ ಏಕ ನಂಬರ್ನ ಕೆಲಸ ಮಾಡ್ತದಂತ ಈ ಮಷೀನ್. ಸೊ ಬರ್ರಿ ಇವತ್ತು ಹೋಗಿ ಆ ಮಷೀನ್ ಬಗ್ಗೆ ಏನೈತಿ ಅದ್ರದ್ದು ನಿಮಗೆ ಒಂದು ಒಳ್ಳೆಯ ಮಾಹಿತಿಯನ್ನು ತಿಳ್ಸೋಕ್ಕಾಗಿ ನಾವು ಪ್ರಯತ್ನ ಪಡ್ತೀವಿ. ನಿಮ್ಮ ಹತ್ರ ಕಬ್ಬಿಂದ ಇರಲಿ ಅಥವಾ ಯಾವುದೇ ರೀತಿಯಾದ ಕಾಯಿಪಲ್ಲೆ, ತರಕಾರಿ ಎಂಥ ಬೆಳೆನೂ ಇರಲಿ, 1.5 ಫೂಟಿಂದ ಹಿಡಿದು 3 ಫೂಟಿನ ಸಾಲು ಇತ್ತಾರೆ ನೀವು ಬಿಂದಾಸಾಗಿ ಅದ್ರೊಳಗೆ ನೀವು front rotary ಯೂಸ್ ಮಾಡ್ಕೋಬೋದು. ಇದ್ರಾಗ ಯಾವುದೇ ರೀತಿಯಾದಂಥ ವೈಬ್ರೇಷನ್ ಸಮಸ್ಯೆ ಇಲ್ಲ, ಮತ್ತು ಯಾವ ರೀತಿಯಾದಂತಹ ನಿಮಗೆ ಅಡಿಷ್ನಲ್ ಏನಿದೆ ಗಾಲಿ ಉಚ್ಚೋದು, ರೋಟ್ರಿ ಜೋಡಿಸೋದು ಅಂತ ಕಿರಿಕಿರಿ ಆದಂತಹ ಕೆಲವು ಅಡಿಷ್ನಲ್ ಕೆಲಸಗಳು ನಿಮಗೆ ಹತ್ತಂಗಿಲ್ಲ ಇದ್ರೊಳಗೆ. ಸೊ ಬರ್ರಿ, ಅದು ಎಂಥದೈತಿ ಮಷೀನ್, ಇವತ್ತು ಹೋಗಿ ಅದ್ರ ಮಾಹಿತಿ ನಿಮಗೆ ತಿಳ್ಸೋಕೆ ಒಂದು ಪ್ರಯತ್ನ ಪಡೋಣಂತ.
ಸ್ನೇಹಿತರೆ, ನಾನು ನಿಮಗೆ ಆಗಲೇ ಹೇಳಿದಂಥ ಮಾಹಿತಿ ನೀಡಿದಂಥ ಮಷಿನ್ ಇದೆ. ಸೊ ಇದು ಹೈ ಸ್ಪೀಡ್ ವೀಡರ್ ಅಂತ ಹೇಳಿ ಕರಿತೀವಿ ನಾವು. ಇದನ್ನ bund former ಅಂತಲೂ ಕೂಡ ನೀವು ಕರಿಬೋದು. ಇದರಲ್ಲಿ ಬರ್ರಿ, ಹತ್ತಿರದಿಂದ ನಾನು ನಿಮಗೆ ಮಷಿನ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಇದರಲ್ಲಿ ನೀವು ನೋಡ್ಬೋದು, ಇದು 8 HPಯ ಪೆಟ್ರೋಲ್ ಎಂಜಿನ್ ಇದೆ. ಸೊ ಇದರಲ್ಲಿ ನಾ ಆಗಲೇ ನಿಮಗೆ ತಿಳಿಸ್ಕೊಟ್ಟ ಹಾಗೆ ಮುಂದ್ಗಡೆ ವೀಡರ್ ಬರ್ತದೆ. ಅಂದರೆ ಮುಂದ್ಗಡೆ ಇದ್ರದ್ದು ಏನೇ ವೀಡಿಂಗ್ ಆಗಲಿ, ಮಣ್ಣು ಮಾಡೋದಾಗಲಿ, ಎಲ್ಲ ರೀತಿಯ ಆಪರೇಷನ್ ಕೂಡ ಇದರ ಟ್ರಾನ್ಸ್ಮಿಷನ್ ಮುಂದ್ಗಡೆ ಇದೆ. ಸೊ ಇಲ್ಲಿಂದ ನೀವು ಟ್ರಾನ್ಸ್ಮಿಷನ್ ಮುಂದ್ಗಡೆ ಹೋಗಿದೆ ಎಂಜಿನಿಂದ ಸಪ್ಲೈ. ಸೊ ಇದ್ರ ಜೊತೆಗೆ ನಾವು ನಿಮಗೆ ಏನೇನು ಕೊಡ್ತಿದ್ದೀವಪ್ಪ ಕಂಪನಿ ಅಂತ ಹೇಳಿದ್ರೆ, ಈ ರೀತಿಯಾದ ಒಂದು ಬ್ಲೇಡ್ ಸೆಟ್ ಬರುತ್ತೆ. ಸೊ ಇದು ಮಣ್ಣು ಮಾಡಲಿಕ್ಕಾಗಿ, ಈಗ ನೀವು ಕಬ್ಬಿನ ತೋಟ ಆಗಲಿ ಅಥವಾ ನಿಮ್ದು ಯಾವುದೇ ರೀತಿಯ ತೋಟ ಇರಲಿ ಅಥವಾ ಕಬ್ಬಿನ ಹೊಲ ಆಗಲಿ ಅಥವಾ ತರಕಾರಿ ಇರಲಿ, ನಿಮಗೆ ಮಣ್ಣು ಏರಿಸೋದಿತ್ತು, ಮಣ್ಣು ಏರಿಸೋ ಅಂತ ಯಾವುದೇ ರೀತಿಯಾದ ಆಪರೇಷನ್ ಇದ್ರೂ ಕೂಡ ನೀವು ಈ ರೀತಿಯಾದ ಬ್ಲೇಡ್ಗಳನ್ನು ಹಾಕೊಂಡು ಉಪಯೋಗಿಸ್ಕೋಬೋದು. ಜೊತೆಗೆ ಇಲ್ಲಿ ಬನ್ನಿ, ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ವೀಡಿಂಗ್ ಬ್ಲೇಡ್ಸ್ ಕೂಡ ಕಂಪನಿ ಪ್ರೊವೈಡ್ ಮಾಡ್ತಾ ಇದೆ. ಸೊ ವೀಡಿಂಗ್ ಬ್ಲೇಡ್ಸಲ್ಲಿ ಏನಾಗುತ್ತಪ್ಪ ಅಂದರೆ, ಕಳೆ ಕಿತ್ತ ಕೆಲಸ ನಿಮಗೆ ಈಗ ರೆಂಟಿ, ಎಡೆಕುಂಟಿ ಆ ರೀತಿಯಾಗಿ ಉಪಯೋಗಿಸೋಕ್ಕಿಂತ ನಿಮಗೆ ಡೈರೆಕ್ಟ್ ರೋಟ್ರಿ ಕೆಲಸ ಏನಿದೆ, ನಿಮ್ಮ ಸಾಲಿನ ನಡುವೆ ವೀಡಿಂಗ್ ಆಪರೇಷನ್ ಮಾಡಲಿಕ್ಕಾಗಿ ಅತ್ಯುತ್ತಮವಾದಂತಹ ಬ್ಲೇಡ್ಗಳನ್ನು ಕಂಪನಿ ಕೊಡ್ತಾ ಇದೆ. ಹಾಗೆ ಆಗಲೇ ನಾನು ನಿಮಗೆ ತಿಳಿಸ್ಕೊಟ್ಟ ಹಾಗೆ ಇದು ಏನು ಮಡಿಕೆ ಮಣ್ಣು ಇರಿಸಲಿಕ್ಕಾಗಿ ಬ್ಲೇಡ್ಸ್ ಇದೆ. ಸೊ ಇದ್ರ ಜೊತೆ ನಾವು ನಿಮಗೆ ಮಡಿಕೆ ಕೂಡ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ, ಈ ರೀತಿಯಾದಂತಹ ಒಂದು ರಿಡ್ಜರ್ ಬರುತ್ತೆ. ಇದರಿಂದ ನೀವು ಮಣ್ಣನ್ನು ಸೈಡಿಗೆ ಕೂಡ ನಿಮ್ಮ ಸಾಲಿನಲ್ಲಿ ಮಾಡ್ಕೊತ ಹೋಗ್ಬೋದು. ಇದರಲ್ಲಿ ನಿಮಗೆ ಏನಾದ್ರು ಸ್ವಲ್ಪ ಸೈಜ್ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಕೂಡ ಬೇಕಿತ್ತಂದ್ರೆ ನೀವು ಕಂಪ್ನಿ ಕಾಂಟ್ಯಾಕ್ಟ್ ಮಾಡಿದ್ರೆ ಆ ರೀತಿಯಾದಂಥ ಒಂದು ಸುವಿಧೆ ಕೂಡ ನಿಮಗೆ ಕಂಪ್ನಿ ನಿಮಗೆ ಪ್ರೊವೈಡ್ ಮಾಡಿಕೊಡುತ್ತೆ. ಸೊ ನಿಮಗೆ ಈ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಬೇಕಂದ್ರೆ, ಸೊ ಇಲ್ಲಿ ಸಿಂಗಲ್ ಟ್ರಾನ್ಸ್ಮಿಷನ್ ಆಗಿ ಬರುತ್ತೆ. ಇದರಲ್ಲಿ ಮತ್ತೊಂದು ಹೈಯರ್ ವೇರಿಯಂಟ್ ಕೂಡ ಬರುತ್ತೆ, ನಿಮಗೆ ಸೆಲ್ಫ್ ಪ್ರೊಪೆಲ್ಡ್ ಅಂತ ಹೇಳಿ ಕರಿತೀವಿ ನಾವು. ಸೊ ಈ ಮಷಿನ್ದಲ್ಲಿ ಏನಿದೆಯಪ್ಪ ಅಂತ ಹೇಳಿದ್ರೆ, ಇಲ್ಲಿಂದ ನಾವು ರೇಸ್ ಕಂಟ್ರೋಲ್ ಮಾಡಿದಾಗ ಡೈರೆಕ್ಟ್ಲಿ ರೋಟರಿ ಮೇಲೆ ಕಂಟ್ರೋಲ್ ಹೋಗುತ್ತೆ, ಡೈರೆಕ್ಟ್ ಸಪ್ಲೈ ಇರೋದ್ರಿಂದ ಎಂಜಿನಿಂದ. ಅದೇ ನೀವು ಸೆಲ್ಫ್ ಪ್ರೊಪೆಲ್ಡ್ ಮಾಡಲ್ ಅನ್ನು ಏನಾದ್ರು ಚೂಸ್ ಮಾಡಿದ್ರೆ ನಿಮಗೆ ಇಲ್ಲಿ ಸಪ್ರೇಟ್ ಹಿಂದ್ಗಡೆ ಒಂದು ಗೇರ್ ಬಾಕ್ಸ್ ಬರುತ್ತೆ. ಅದರಿಂದಾಗಿ ನಿಮ್ಮ ಟೈರ್ ಸಪ್ಲೈ ಸಪ್ರೇಟ್ ಆಗಿರುತ್ತೆ ಮತ್ತು ರೋಟರಿ ಸಪ್ಲೈ ಕೂಡ ಸಪ್ರೇಟ್ ಆಗಿ ಬರುತ್ತೆ. ಸೊ ಈ ಮಷಿನ್ದಲ್ಲಿ ನೀವು ನೋಡ್ಬೋದು, ಇಲ್ಲಿ ಎಂಜಿನ್ ಕಿಲ್ ಸ್ವಿಚ್ ಆನ್ ಕೊಟ್ಟಿದ್ದಾರೆ. ಇಲ್ಲಿ ನಾವು ಆನ್ ಅಂಡ್ ಆಫ್ ಕೂಡ ಮಾಡ್ಕೋಬೋದು ಇಲ್ಲಿ. ಸೊ ನೀವು ಎಂಜಿನ್ ಅನ್ನು ಆನ್ ಮಾಡಿಬಿಟ್ಟು ಇಲ್ಲಿ ರೇಸನ್ನು ಸ್ವಲ್ಪ ಕೊಟ್ಟು ಇಲ್ಲಿ ಏರ್ ಫಿಲ್ಟರ್ ಹಾಗೂ ಫ್ಯೂಲ್ ಕಾಕ್ ಇದೆ. ಸೊ ಇದನ್ನ ನೀವು ಆನ್ ಇಟ್ಟು ನೀವು ಎಂಜಿನ್ ಅನ್ನು ಸ್ಟಾರ್ಟ್ ಮಾಡಿದ್ರೆ, ಎಂಜಿನ್ ಸ್ಟಾರ್ಟ್ ಮಾಡಿಬಿಟ್ಟು ಇಲ್ಲಿ ಬೆಲ್ಟ್ ಎಂಗೇಜ್ ಮಾಡೋಂಥ ಪ್ರೊವಿಷನ್ ಇದೆ. ಸೊ ಇದನ್ನ ಬೆಲ್ಟ್ ಎಂಗೇಜ್ ಮಾಡಿದ ತಕ್ಷಣ ನೀವು ಅದರಲ್ಲಿ ಮುಂದ್ಗಡೆ ರೋಟರಿ ಆಪರೇಷನ್ ಏನಿದೆ ಅದನ್ನು ಎಂಗೇಜ್ ಮಾಡ್ಕೋಬೋದು ಡೈರೆಕ್ಟ್ಲಿ. ಈ ಮಷಿನ್ದಲ್ಲಿ ಈ ಮಾಡೆಲ್ ಏನಿದೆ ಇದರಲ್ಲಿ ಡೈರೆಕ್ಟ್ ರೋಟರಿಯಿಂದನೇ front rotary ಇರೋದ್ರಿಂದಾಗಿ ಆ ರೋಟರಿ ಸಕಟವಾಗಿ ನೀವು ಮುಂದ್ಗಡೆ ಹೋಗ್ಬೋದಾಗತ್ತೆ. ಆದರೆ ಇದರಲ್ಲಿ ಒಂದು ಅತ್ಯುತ್ತಮವಾದಂಥ ಒಂದು ಬೆನಿಫಿಟ್ ಏನಪ್ಪಾ ಅಂತಂದ್ರೆ ವೈಬ್ರೇಷನ್ ಇಶ್ಯೂಸ್ ಇರಲ್ಲ. ಇದೇನು ಸೆಂಟ್ರಿ ವೀಡರ್ದಲ್ಲಿ ನಾವಿಲ್ಲಿ ಗಾಲಿ ಉಚ್ಚಿ ನಾವು ರೋಟ್ರಿ ಹಚ್ಚುವಂಥ ವ್ಯವಸ್ಥೆ ಇದೆ, ಆ ಪ್ರಾಬ್ಲಮ್ ಇದ್ರಲ್ಲಿ ಬರಲ್ಲ. ಯಾಕಂದ್ರೆ ಇದರಲ್ಲಿ ಈ ಟೈರ್ ಸಪೋರ್ಟ್ ನಿಮಗೆ ಸದಾನೂ ಇರ್ತದೆ. ಆ ಟೈರ್ ಜೊತೆಗೆ ರೋಟರಿ ಆಪರೇಷನ್ ಕೂಡ ನಡೀತಾ ಹೋಗ್ತದೆ. ಈ ಮಷಿನ್ ಆಪರೇಷನ್ ರಿಯಲ್ ಲೈಫ್ದಲ್ಲಿ ಹೊಲದಲ್ಲಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿ ಅದರ ಆಪರೇಷನ್ ನೋಡೋಕ್ಕಾಗಿ ನಾವೇ ಹೋಗೋಣ ಅಂತ ಬನ್ನಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈಗಿದ್ರೆ ಮಷಿನ್ ಆಪರೇಷನ್ ಏನೋ ನೋಡಿದ್ರಿ. ಸೊ ಇದು ಎಷ್ಟು ಇಂಚಿಂದ ಐತಿ ಬ್ಲೇಡ್ಗಳು ನೋಡೋಣ ಬರ್ರಿ ಅದ್ರದ್ದು. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಏನು ಒಳಗಿನ ಬ್ಲೇಡ್ ಅದಾವು, 15 ಇಂಚ್ ತನಕ ಈ ಬ್ಲೇಡ್ ಅದಾವು. ಮತ್ತು ಇದು ಎಷ್ಟು ಫೂಟಿನ ಸಾಲದಾಗ ಈ ಮಷಿನ್ ದಾಟೈತಿ ಅಂತ ಅದನ್ನು ತೋರಿಸ್ತೀನಿ ಬರ್ರಿ ನಿಮಗೆ. ಸೊ ಈಗ ನೋಡ್ರಿ, ಇದು ಇಲ್ಲಿ ಈ ಕಬ್ಬಿಂದ ಈ ಕಬ್ಬು ಏನೈತಿ 2.5 ಫೂಟಿಂದ ಐತಿ ಸೆಂಟರ್ ಟು ಸೆಂಟರ್. ಸೊ 2.5 ಫೂಟಿನ ಸಾಲ ಇದ್ದಾಗ ಇದು 2 ಫೂಟ್ ಹೊರಗಿನ ಹೊರಗೆ ಬರ್ತದೆ ನಮ್ಮ ಮಷೀನ್. ಸೊ ಈ ಮಷಿನ್ದಾಗ ನಿಮಗೆ ಆಗ್ಲೇ ನಾನು ತಿಳಿಸ್ಕೊಟ್ಟಂಗೆ 1.5 ಫೂಟು, 2 ಫೂಟು, 2.5 ಫೂಟು ಮತ್ತು ಮ್ಯಾಕ್ಸಿಮಮ್ 3 ಫೂಟ್ ತನಕನೂ ಬರ್ತಾವೆ ಅದ್ರೊಳಗೆ. ಸೊ ಅದನ್ನು ನೀವೇನೈತಿ ನಿಮ್ದು 3, 3.5 ಫೂಟ್ ಮ್ಯಾಕ್ಸಿಮಮ್ ಏನಾರು ಇತ್ತು ಅಥವಾ ಕಮ್ಮಿದ ಕಮ್ಮಿ ಅಂದ್ರೂ ಸಹಿತ 1.5 ಫೂಟ್ ಇತ್ತು, ಅದ್ರೊಳಗೆ ಆರಾಮಾಗಿ ಈ ಮಷೀನನ್ನು ದಾಟಿಸ್ಕೋಬೋದು. ಸೊ ಇಷ್ಟು ಮಟ್ಟ ಈ ಗಾಡಿ ಬಗ್ಗೆ ಏನೈತಿ ಮಾಹಿತಿ ನಾನು ನೀಡಿದ್ನಿ. ಬರ್ರಿ ಹೋಗಿ ರಿಯಲ್ ಲೈಫ್ ಕಸ್ಟಮರ್ ಇದನ್ನ ಯಾರು ವಾಪಸ್ ಸರ್ ಇದ್ರದ್ದು ಯಾರು ನಿಜವಾದ ಮಾಲಕರದಾರು ಹೋಗಿ ಅವ್ರ ಕಡೆನೇ ಇದ್ರದ ಫೀಡ್ಬ್ಯಾಕನ್ನು ತಿಳ್ಕೊಳಕ್ಕೆ ಹೋಗೋಣ ಬರ್ರಿ. ಸೊ ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ
ಸರ್, ಮೊದಲೇದಾಗಿ ತಮ್ಮ ಪರಿಚಯ, ತಮ್ಮ ಹೆಸರು?
ಸರ್. ನಾವು ಸ್ಟಿಫನ್ ಸೋಜ್ ಅಂತ, ಇಲ್ಲೇ ಗುಂಡೋಳಿ ಗ್ರಾಮದಿಂದ, ಖಾನಾಪುರ ತಾಲೂಕು, ಬೆಳಗಾವಿ ಡಿಸ್ಟಿಕ್.
ಓ
ಇದು ನಾವು ಫಸ್ಟ್ ಟೈಮ್ ಯೂಸ್ ಮಾಡತ್ತೀವ್ರಿ. ಅಂದ್ರೆ ಯೂಟ್ಯೂಬ್ದಾಗ ನೋಡಿದ್ದು, ಬೇರೆ ಬೇರೆ ಕಂಪ್ನಿದ ಮೆಟೀರಿಯಲ್ ನೋಡಿದ್ದು.
ಹ್ಞೂ ಹ್ಞೂ
ಸೊ ನಮ್ಮ ಅಂಕಲ್ ಒಬ್ರು ಸಜೆಸ್ಟ್ ಮಾಡಿದ್ರ ಇದನ್ನ kissanconnect ಅಂತ ಹೇಳಿ ಏನೋ ಹೊಸ ಕಾನ್ಸೆಪ್ಟ್ ಐತ್ರಿ. ಅಂದ್ರೆ ನಮಗೆಲ್ಲ ಈಗ ಯೂತ್ ಅಲ್ರಿ, ನಮಗೆ ಎತ್ತುಗಳೆಲ್ಲ ಮೇಂಟೈನ್ ಮಾಡಕ್ ಕಷ್ಟ.
ಹ್ಞೂ
ನಮಗೆ ಏನಿದ್ರು ಈಗ ಅಪ್ಡೇಟ್ ವರ್ಷನ್ ಅಲ್ಲ.
ಹ್ಞೂ
ಸೊ ಹಿಂಗಾಗಿ ನಾವು ಇದು ನೋಡೋಣ ಅಂತ ಇದು ಮಾಡಿದ್ದು. ಈಗ ನೀವು ನೋಡ್ಬೋದ್ರಿ, ನಾವು ಈಗ ಇದು ನೋಡ್ರಿ ನಮ್ದು ಹಿಂಗ ಆಗೈತಿ.
ಹ್ಞೂ
ಸೊ ನಾವು ಇದು ನಮಗೆ ಕಷ್ಟ ಆಗ್ತೈತಿ, ಈಗ ನಾವು ನೀರು ಬಿಟ್ಟು ಎತ್ಗಳು ಮಾಡೋದು ಕಷ್ಟ ಆಗ್ತೈತಿ. ಸೊ ನಾವೇನ್ ಮಾಡೀವ್ರಿ, ಇದು ನಮ್ಮ kissanconnect ಕಾನ್ಸೆಪ್ಟ್ ದಿಂದ ಹೊಸ ಮಿಷಿನ್ ತಂದ್ರ ಈಗ ಇದು ಅಗದಿ ಮಾಡೀವಿ ನೋಡ್ರಿ. ಇದೇನಂದ್ರ ರೂಟ್ರ್ ಹೊಡೆದ್ ಬ್ಯಾಡ್ರಿ, ಈಗ ಕೊಡ್ಡ ಹೊಡೆದಂಗ ಆಗ್ಬಿಡ್ತೈತ್ರಿ ಇದು.
ಹ್ಞೂ
ಸೊ ಇದು ನಮಗೆ ಅಡ್ವಾಂಟೇಜ್ ಆಗತೈತ್ರಿ ಇದು. ಇದು ಸಣ್ಣ ಟಾಪಿಕ್, ನಮ್ ಸಣ್ಣ ರೈತರಿಗೆ ಟ್ರ್ಯಾಕ್ಟರ್ ಅದು ತೊಗೊಳಕ್ ಆಗೋದಿಲ್ರಿ, ಕಷ್ಟ ಆಗ್ತೈತ್ರಿ. ಸೊ ಇದು ನಮಗೆ ಕಮ್ಮಿ ರೇಟ್ದಾಗ ಫಸ್ಟ್ ಕ್ಲಾಸ್ ಕೆಲಸ ಆಗ್ತೈತ್ರಿ. ಸೊ ಇದು ನಮ್ಗೆ ಭಾಳ ಹೆಲ್ಪ್ಫುಲ್ ಆಗೈತ್ರಿ ಇದು. ಅಂದ್ರೆ ಇದು ಇನ್ನೂ ಹೆಚ್ಚಿನ ರೈತರು ಇಂಥವನ್ನೆಲ್ಲ ಪರ್ಚೇಸ್ ಮಾಡಿದ್ರೆ ಕಂಪ್ನಿಗೂ ಚಲೋ ಆಗ್ತೈತಿ ಮತ್ತು ರೈತರಿಗೂ ಕಮ್ಮಿ ಮೇಂಟೆನೆನ್ಸ್ದಾಗ ಲಾಭ ಆಗ್ತೈತಿ ಅಂತ ನಿಮಗೆಲ್ಲ ಹೇಳ್ಪಡಿಸ್ತೇನೆ.
ಸೊ ಸರ್, ಈಗ ನೀವು ಈ ಮಷಿನ್ ತೊಗೊಂಡು ಎಷ್ಟು ಎಕರೆ ಅಥವಾ ಎಷ್ಟು ಗುಂಟೆನ ನೀವು ಕೇಟರ್ ಮಾಡ್ಬೇಕಂತ ಪ್ಲಾನಿಂಗ್ ಐತೆ?
ಸೊ ಸರ್, ನಮ್ದು ಇದು ಶುಗರ್ ಕೇನ್ ಐತ್ರಿ ನಮ್ಮದು. ಇದು 3 ಎಕರೆ 18 ಗುಂಟ ಐತಿ ಸರ್.
ಹ್ಞೂ ಹ್ಞೂ
ಸೊ ಈ ಸಣ್ಣ ಮಿಷಿನ್ದಾಗ ಪೂರ್ತಿ ಮೇಂಟೈನ್ ಮಾಡೋಣ ಅಂತ ನಾವು ಪ್ಲಾನ್ ಮಾಡೇವ್ರಿ. ಅಂದ್ರೆ ನಮ್ ಸ್ವಲ್ಪ ಇಷ್ಟು ಕಾಜು ತೋಟನೂ ಐತ್ರಿ, ಅಲ್ಲಿ ಗಿಡದಾಗೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡಾಕತ್ತ, ಇದ್ ಮಾಡಾಕತ್ತ, ಆಮೇಲೆ ಇಲ್ಲಿ ಗಳಿಗದು ಹೊಡ್ಯಾಕ ಆಗುದಿಲ್ರಿ.
ಹ್ಞೂ
ಸೊ ಇದನ್ನ ನಾವು ಕಾನ್ಸೆಪ್ಟ್ ತಗೊಂಬಂದಿವ್ರಿ ಫಸ್ಟ್.
ಸೊ ಈಗ ನೀವು ಕಬ್ಬಿನ ಜೊತೆಗೆ ಮತ್ತೆ ಹೆಚ್ಚಾಗಿ ಯಾವ್ಯಾವ ರೀತಿಯಾದ ಬೆಳೆಗಳು ಬೆಳಿತೀರಿ?
ಸೊ ಈಗ ನಾವು ಸೀಸನ್ ಥ್ರೂ ನಮ್ದು ಇನ್ನೊಂದು ಅಲ್ಲಿ ಸ್ವಲ್ಪ 1 ಎಕರೆ ಖಾಲಿ ಐತ್ರಿ. ಅಲ್ಲಿ ನಾವು ತರಕಾರಿ, ಟೊಮಾಟೊ ಆತ, ಕೊತ್ತಂಬರಿ ಅವೆಲ್ಲ ನುಗ್ಗೆ ಗಿಡ ಅಂಥವೆಲ್ಲ ಹಚ್ಚಿ ಅವಕ್ಕೆಲ್ಲ ಅಗತ್ಯ ಅದು ಮಾಡಕ್ ಬೇಕಲ್ರಿ ಏನಾರ ಮಿಷಿನ್.
ಹಾಂ ಹ್ಮ್.
ಸೊ ನಾವು ಇದನ್ನ ತೊಗೊಂಬಂದೇವ್ರಿ.
ಸೊ ಇದು ಒಂದು ಮಷೀನ್ ನಿಮಗೆ ಎಲ್ಲಾ ರೀತಿಯಾದ ಬೆಳೆಗಳು ನೀವು ಏನು ಪ್ಲಾನ್ ಮಾಡತ್ತೀರಿ ಎಲ್ಲದ್ರಾಗೂ ಕವರ್ ಆಕೈತೆ ಅಂತ ನಿಮ್ದು ಇದನ್ನು.
ಹೌದ್ರಿ, ಇದು ಅನಸ್ತೈತ್ರಿ. ಅಂದ್ರೆ ನಾವು ಫಸ್ಟ್ ಟೈಮ್ ತಂದೇವ್ರಿ.
ಹಾಂ.
ಇದು ಯೂಸ್ ಮಾಡ್ಕೊಂತ ಹೋದ್ರೆ ಎಕ್ಸ್ಪೀರಿಯನ್ಸ್ ಆದಂಗ ಮನುಷ್ಯನಿಗೆ ಐಡಿಯಾ ಬರ್ತಾವ್ರಿ ಯಾವ ಯಾವ ಬೆಳೆಗೆ ಅದನ್ನ.
ಸೊ ಸರ್, ಈಗ ಈ ಮಷೀನ್ ಏನೋ ನೀವು ಹೊಡೆದ್ರಿ, ಸೊ ಹೊಸದಾಗಿ ಉಪಯೋಗಿಸಾಕತ್ತೀರಿ ಅಂತ ನೀವು ಹೇಳಿದ್ರಿ. ಸೊ ನಿಮಗೆ ಇನಿಷಿಯಲಿ ಯಾವ ರೀತಿಯಾದಂಥ ಕಷ್ಟಗಳು ಬಂದು ಮಷೀನ್ದಾಗ ಎಲ್ಲದೂ ಪರ್ಫೆಕ್ಟ್ ಆದ ನೆಗೆಟಿವಿಟಿ ಏನಾರ ಇತ್ತು?
ನೆಗೆಟಿವಿಟಿ ಅಂದ್ರೆ ಸರ್, ಈಗ ಫಸ್ಟ್ ನಾವು ತಂದ ಕೂಡಲೇ ಇದಕ್ಕೆ ಒಂದು ಸ್ಟೇಟ್ ಬ್ಲೇಡ್ ಇತ್ರಿ, ಒಂದ್ 4 ಪಟ್ಟಿದ ಒಂದು ಬ್ಲೇಡ್ ಇತ್ರಿ. ಸೊ ಆ ಬ್ಲೇಡ್ ಅಂದ್ರೆ ಹಿಂಗ್ ಮಣ್ಣದ್ ಕಟ್ ಮಾಡಕ್ ಸ್ವಲ್ಪ ಕಷ್ಟ ಆಗ್ತಿತ್ರಿ. ಅಂದ್ರೆ ನಮಗೂ ಸ್ವಲ್ಪ ಬ್ಯಾಲೆನ್ಸ್ ಗಿಲೆನ್ಸ್ ಆಗೋದು, ಗಾಡಿ ಸ್ಟಕ್ ಆಗೋದು ಆಗತ್ತಿತ್ತು. ಸೊ ನಾವು ಇದು ರೂಟರ್ ಸಣ್ಣ ಬ್ಲೇಡ್ ಹಾಕಿದಾಗಿಂದ ಅಷ್ಟು ಪೂರ್ತಿ ಕಂಫರ್ಟೇಬಲ್ ಆಗಿ, ಅಂದ್ರೆ ನಾರ್ಮಲ್ ಎತ್ತುಗಳು ಹೆಂಗೆ ಹೋಗ್ತಾವಲ್ರಿ ಅದೇ ರೊಟೇಷನ್ದಾಗ ನಮ್ಗೆ ಹೆಂಗ್ ಬೇಕಂಗೆ ಕಂಟ್ರೋಲ್ ಮಾಡ್ಬೋದು, ಸ್ಪೀಡ್ ಬಿಡ್ಬೋದು, ಕಂಟ್ರೋಲ್ ಮಾಡ್ಬೋದು, ಮಣ್ಣು ಏರಿಸ್ಬೋದು, ಎಲ್ಲ ಸ್ಮೂತ್ ಆಗಿ ಮಾಡ್ಕೋಬೋದು ರೀ ಸರ್. ಸೊ ನೆಗೆಟಿವಿಟಿ ಅಂದ್ರೆ ಅದು ಬ್ಲೇಡ್ ಒಂದೇ ರೀ, ಸ್ವಲ್ಪ ಸ್ವಲ್ಪ ಮಾಡಿಫೈ ಮಾಡಿದ್ರು.
ಸೊ ಮೊದ್ಲು ನೀವು ಈ ಬ್ಲೇಡನ್ನು ವಾಪರಿಸಿ ಅದಾದ ನಂತರ ಆ ಬ್ಲೇಡ್ ಉಪಯೋಗಿಸಿ ನೀವು ಮಣ್ಣು ಇರಿಸ್ಲಿಕ್ಕಂದ್ರೆ ಅದು ಬೆಸ್ಟ್ ಕೆಲಸ ಮಾಡ್ತೈತೆ.
ಹಾಂ, ಫಸ್ಟ್ ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಅದನ್ನ ತೊಗೊಂಡ್ರೆ ಈಸಿ ಆಗ್ಬೋದು ಸರ್. ಅಂದ್ರೆ ಮೂವಿಂಗ್ ಚಲೋ ಆಗ್ತೈತಿ ಸರ್, ಫಾಸ್ಟ್ ಆಕೈತೆ ಅಂತ.
ಹಾಂ, ಅಂದ್ರೆ ನೀವು ಮೊದ್ಲು ಹೇಳೋದು ರಾ ಇದ್ದಾಗ ನೀರು ಬಿಟ್ಕೊಳ್ಳಿ, ಮೊದ್ಲು ಈ ಥರ ರೋಟ್ರಿ ಬ್ಲೇಡ್ಗಳನ್ನು ಉಪಯೋಗಿಸ್ಕೋಬೇಕಂತೇಳಿ.
ಹಾಂ, ಫಸ್ಟ್ ನೀರು ಬಿಟ್ಟು ಸ್ವಲ್ಪ ಜಮೀನು ಹದ ಮಾಡ್ಕೊಂಡ್ರಿ ಹಚ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್. ಸೊ ಇದು ಏನೇ ಇದ್ರು ಸಹಿತ ನೀವು ಮಾಡ್ತಾ ಮಾಡ್ತಾ ಇದು ಹೊಲದೊಳಗೆ ಎಕ್ಸಾಕ್ಟ್ ಐಡಿಯಾ ತಿಳಿದ ನಂತರನ ಅದ್ರದ್ದು ಐಡಿಯಾ ಗೊತ್ತಾಗತ್ತೆ ಮಷಿನ್ ಹೆಂಗೆ ವಾಪರಿಸ್ಬೇಕಂತೇಳಿ.
ಹಾಂ, ಹೌದು ರೀ. ಸೊ ಯಾವ ಮಿಷಿನ್ ಆದ್ರೂ ಹಂಗಲ್ರಿ ಸರ್, ಈಗ ಒಂದು ವೆಹಿಕಲ್ ಹೊಡಿಬೇಕಂದ್ರೂ ಪರ್ಫೆಕ್ಟ್ ಆಗೋ ಮಟ್ಟ ಸ್ವಲ್ಪ ಕಷ್ಟ ಆಗೋದು ರೀ.
ಹ್ಮ್ ಹ್ಮ್ ಹ್ಮ್. ಸೊ ಓಕೆ ಸರ್, ರೈತರಿಗಾಗಿ ಕೊನೆಯದಾಗಿ ಏನು ಹೇಳ್ಬೇಕಂತೇಳಿ ಇಷ್ಟಪಡ್ತೀರಿ ಈ ಮಷಿನ್ ಬಗ್ಗೆ ಆಗಲಿ, ಕಂಪ್ನಿ ಬಗ್ಗೆ ಆಗಲಿ?
ಈ ಏನು ಹೇಳೋದಂದ್ರೆ ರೈತರಿಗೆ ಆದಷ್ಟು ರೈತರ ಈಗ ಹಳೇದೆಲ್ಲ ಪಿಟೋಪರ್ನ ಬಿಟ್ಟು ಸ್ವಲ್ಪ ಲೇಟೆಸ್ಟ್ ಅಪ್ಡೇಟ್ ಆಗ್ಬೇಕಂತ ನಮ್ದೊಂದು ಒಪಿನಿಯನ್ ರೀ.
ಹ್ಮ್
ಅಂದ್ರೆ ಸಮಯಕ್ಕೆ ತಕ್ಕಂತೆ ಮನುಷ್ಯನೂ ಬದಲಿ ಆಗ್ಬೇಕ್ರಿ.
ಹ್ಮ್.
ಸೊ ಸಣ್ಣ ಸಣ್ಣ ಉಪಕರಣಗಳು ಬಳಸ್ಕೊಂತನ ನಾಳೆ ರೈತ ಸ್ವಲ್ಪ ಹೈ ಲೆವೆಲ್ಗೆ ಬೆಳಿಬೋದು ಅಂತ ಒಂದು ಹೇಳಕ್ ಇಷ್ಟಪಡ್ತೀನಿ ರೀ.
ಓಕೆ, ಈಗ ಕಂಪ್ನಿ ಬಗ್ಗೆ ಏನಾರು ನೀವು ಹೇಳ್ಬೇಕ್ರಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಸರ್?
ಕಂಪ್ನಿ ಬಗ್ಗೆ ಅಂದ್ರೆ ಸರ್, ಈಗ ನಾವು ನಮ್ಮ ಅಂಕಲ್ ಥ್ರೂ ಪರಿಚಯ ಆಗಿದ್ದ ಕಂಪ್ನಿ ರೀ, KISSANCONNECT ಅಂತೇಳಿ.
ಹ್ಮ್
ಕಾನ್ಸೆಪ್ಟ್ ಹೆಸರು ಹೇಳ್ತೈತ್ರಿ, ರೈತರನ್ನ ಕನೆಕ್ಟ್ ಮಾಡ್ಕೊಂತ ಹೋಗೋದಂತೇಳಿ.
ಹ್ಮ್
ಈಗ ನಾವು ನೋಡಿದಂಗ ಈಗ ನಮ್ಗ ಎಲ್ಲ ಆಜು ಬಾಜು ರೈತರು ನೋಡ್ಕೊಂತ ಸಣ್ಣ ಸಣ್ಣ ಮಿಷನ್ ಪರ್ಚೇಸ್ ಮಾಡಿದ್ರ ಫುಲ್ ಅಪ್ಡೇಟ್ ಆಗ್ತಾರೆ.
ಹ್ಮ್.
ಅಂದ್ರೆ ತಾವ ಮಾಡ್ಕೋಬೋದು, ಸುಳ್ಳ ಬಾಡಿಗೆ ಕರೆಯಂಗ ಆಗ್ಬಾರ್ದು ಯಾರಿಗೂ. ನಮ್ಮ ಮಿಷಿನ್ ನಮ್ಮ ಕಡೆ ಇದ್ರ ಸ್ಮೂತ್ ಆಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು.
ಸೊ ಈ ಮಷಿನ್ ನೀವು ಬಾಡಿಗೆಯಾಗಿ ಉಪಯೋಗಿಸೋ ಪ್ಲಾನ್ ಮಾಡತ್ರ ಅಥವಾ ಸ್ವಂತಕ್ಕಾಗಿ ಅಷ್ಟೇನಾ ಸರ್ ಈಗ?
ಈಗ ನಾವು ಸದ್ಯಕ್ಕೆ ಸ್ವಂತಕ್ಕಂತ ಮಾಡೇವ್ರಿ. ನಮ್ಮ ದೋಸ್ತ ಒಬ್ನ ಬಂದು ಟೊಮೆಟೊ ಹೊಡಿತೇನೆ ಅಂತ ಹೇಳಿ ನಿಂತಾನ್ರಿ.
ಹಾಂ.
ಹಂಗಾದ್ರೆ ಮತ್ತೆ ಫ್ರೀ ಇರೋ ಬದ್ಲಿ ಬಾಡಿಗೆ ಕಳಿಸ್ಬೋದ್ರಿ, ಹಂಗೇನಿಲ್ಲ.
ಸೊ ಇದಕ್ಕೆ ಈ ತಗೊಂಡ್ರ ರೈತಂಗ ಇನ್ಕಮ್ನು ಆಗ್ತಾ ಇದೆ ಸೈಡಿಗೆ.
ಇನ್ಕಮ್ ಸೈಡ್ ಏನ್ರಿ, ಫುಲ್ ಟೈಮ್ ಇನ್ಕಮ್ ಆಗ್ತೈತಿ. ಇದು ಹೊಲ್ದಾಗ ಅಲ್ರಿ, ಬೇರೆ ಕಡೆ ಹೋಗೋದೇನು ಕೆಲಸ ಬ್ಯಾಡ್ರಿ.
ಹಾಂ.
ಹೊಲ್ದಾಗ ನಮ್ದು ಅಷ್ಟು ಮಾಡ್ಕೊಂಡ್ಬಿಟ್ರೆ ಇನ್ಕಮ್ ರೆಗ್ಯುಲರ್ ಆಗಿರ್ತೈತ್ರಿ ಸರ್.
ಸೊ ಈ ರೈತರಿಗಾಗಿ ಈ ಮಷಿನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು sir.
Thank you, thank you sir, ನಿಮಗೂ thank you.
So ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ಆದಷ್ಟು ಈ ಗಾಡಿ ಬಗ್ಗೆ ಮಾಹಿತಿಯನ್ನು ತಲುಪ್ಸೋಕ್ಕಾಗಿ ನಾವು ಪ್ರಯತ್ನ ಪಟ್ವಿ. ಹಾಗೂ ರೈತರ ಬ್ಯಾಗನ ಇದರ ಪಾಸಿಟಿವ್ ಮತ್ತು ನೆಗೆಟಿವ್ ಏನೈತಿ ಎರಡೂ ಸಹಿತ ಒಬ್ಬ ರೈತನ ನಿಜವಾದ ಲೈಫ್ದಾಗ ಹೊಲದಾಗ ಹೆಂಗೆ ಯೂಸ್ ಮಾಡತ್ತಾನೋ ಅದ್ರದ್ದು ಒಂದು ರಿವ್ಯೂನ ನಿಮಗೆ ತಲುಪಿಸೋಕೆ ಕೂಡ ಒಂದು ಪ್ರಯತ್ನವನ್ನು ಪಟ್ವಿ. ಸೊ ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿರಿ. ಹಾಗೂ ನಾವು ಭಾಳಷ್ಟು ನೋಡಿದ್ದೇನಪ್ಪ ಅಂತಂದ್ರೆ, ನೀವು ರೈತರು ಎಲ್ಲರೂ ಭಾಳ ಮಂದಿ ವಿಡಿಯೋವನ್ನು ನೋಡಾತಿರ, ಸಬ್ಸ್ಕ್ರೈಬ್ ಮಾಡೋಲ್ರಾಗಿರಿ ನಮ್ಮ ಚಾನಲ್ಗೆ. ಸೊ ಆದಷ್ಟು ನೀವು ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಮತ್ತು ನಿಮಗೋಸ್ಕರ ಆಗಿ ಒಂದು ಬಂಪರ್ ಆಫರ್ KissanConnect company ತಂದಿದೈತಿ. ಈ ವಿಡಿಯೋದಾಗ ಫಸ್ಟ್ 50 ಮಂದಿ ಯಾರು ಕಮೆಂಟ್ ಮಾಡ್ತೀರಿ ಈ ವಿಡಿಯೋಗೆ, ಆ ಕಮೆಂಟು ಹಾಗೂ ಸಬ್ಸ್ಕ್ರೈಬರ್ಸ್ ಯಾರಿದ್ರೆ, ಸ್ಪೆಷಲಿ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ಐತಿ. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ಗಳು ಫಸ್ಟ್ 50 ಮಂದಿ ಯಾರು ಈ ವಿಡಿಯೋ ಕಮೆಂಟ್ ಮಾಡ್ತಾರೋ, ಕಮೆಂಟ್ ಮಾಡಿದ ಸ್ಕ್ರೀನ್ಶಾಟ್ ಏನಾರ ನೀವು ಈ ಕೆಳಗೆ ಕಾಣುವಂಥ ನಂಬರಿಗೆ ನೀವು ಅದ್ರ ವಾಟ್ಸಪ್ ಮಾಡಿದ್ರಿ ಅಂದ್ರೆ ನಿಮಗೆ ಸ್ಪೆಷಲ್ ಆ 50 ಮಂದಿ ಕಮೆಂಟ್ ಯಾರು ಮಾಡಿರ್ತಾರೋ ಅವ್ರಿಗೆ ಒಂದು 10% ಎಕ್ಸ್ಕ್ಲೂಸಿವ್ ಡಿಸ್ಕೌಂಟನ್ನು ಈ ಕಂಪ್ನಿ ಕೊಡ್ಬೇಕಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿದೈತಿ. ಸೊ ದಯವಿಟ್ಟು ಲೈಕ್, ಶೇರ್ ಹಾಗೂ ಕಮೆಂಟನ್ನು ಮಾಡೋದನ್ನು ಮಾತ್ರ ನೀವು ಮರ್ಯಾಕೆ ಹೋಗಬೇಡ್ರಿ. ಹಾಗೂ ಆದಷ್ಟು ಭಾಳಷ್ಟು ನಿಮ್ಮ ಕಾಂಟ್ಯಾಕ್ಟ್ಸ್ ಇರೋಂಥ ರೈತರಿಗೆ ಈ ವಿಡಿಯೋವನ್ನು ತಲುಪ್ಸೋಕೆ ಪ್ರಯತ್ನ ಮಾಡಿ. ಸೊ ಆದಷ್ಟು ನಾವು ಸಹಿತ ಈ ರೀತಿಯಾದಂಥ ಮತ್ತಷ್ಟು ಹೊಸ ವಿಚಾರಗಳು ಹಾಗೂ ಹೊಸ ರೈತರ ಉತ್ಪಾದನೆಗಳನ್ನು ಮತ್ತು ಮಷಿನ್ಗಳ ಬಗ್ಗೆ ಮಾಹಿತಿಯನ್ನು ನಿಮಗೆ ತಲುಪ್ಸೋಕ್ಕಾಗಿ ಟ್ರೈ ಮಾಡ್ತೀವಿ. ಸೊ ಧನ್ಯವಾದಗಳು.